ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ಅಕ್ಷಯ ತೃತೀಯ ಬೇರೆ ಬರ್ತಿದೆ, ಯಾವ ಜ್ಯುವೆಲರಿ ಕಲೆಕ್ಷನನ್ನು ತಗೊಳ್ಳೋದು ಅಂತ ಯೋಚನೆ ಮಾಡ್ತಿದ್ದೀರಾ? ಯೋಚನೆ ಬಿಡಿ, ಇಲ್ಲಿ ನಾನು ಟ್ರೆಂಡಿಂಗ್ ಕಲೆಕ್ಷನನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋದ ಯಾವ್ಯಾವ ಥರ ಟ್ರೆಂಡಿಂಗ್ ಕಲೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು. ಮೊದಲಿಗೆ ಬಳೆಗಳು ನೋಡ್ತಿದ್ದೀರಾ ನೀವು, 31.650 ಮಿಲಿ ಗ್ರಾಮ್ಸ್ ಇದೆ ಇದು. ಮಹಾಲಕ್ಷ್ಮಿ ಗೋಲ್ಡ್ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೀವಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಬೇಕಿದ್ರೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ವೇರ್ ಮಾಡಿದ್ರೆ ಸಖತ್ತಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದು ಬಂದು ಪ್ಯೂರ್ 916 ಗೋಲ್ಡ್ ಆಗಿರುತ್ತೆ. ಇವಾಗ ನೀವು ನೋಡ್ತಿರೋ ಪೆಂಡೆಂಟ್ ಬಂದು ಮಹದೇಶ್ವರ ಪೆಂಡೆಂಟ್ 16 ಗ್ರಾಮ್ಸಲ್ಲಿ ನಿಮಗೆ ಸಿಕ್ಬಿಡುತ್ತೆ. ನಿಮಗೆ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಇಷ್ಟವಾದ ಪೆಂಡೆಂಟನ್ನು ನೀವು ಮಾಡಿಸ್ಕೊಳ್ಬೋದು ಅಂತಲೇ ಹೇಳ್ಬೋದು. 16 ಗ್ರಾಮ್ಸಲ್ಲಿದೆ ಇದು. ನಿಮಗೆ ಇನ್ನೂ ಕಡಿಮೆ ಗ್ರಾಮ್ಸಲ್ಲಿ ಬೇಕು ಅಂದ್ರೂ ಸಿಕ್ಬಿಡುತ್ತೆ. ಯಾವ ಥರ ಬೇಕು ಅಂತ ಹೇಳಿದರೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಮಹಾಲಕ್ಷ್ಮಿ ಗೋಲ್ಡ್ ಅವರು ನಿಮಗೆ ಎಲ್ಲ ವಿವರಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ರೇ ತಿಳಿಸ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಈ ದೇವರು ಬೇಡ, ಮಹದೇಶ್ವರ ದೇವರು ಬೇಡ, ಬೇರೆ ದೇವರು ಏನಾದರೂ ಆಂಜನೇಯ ಆಗಿರ್ಬೋದು, ಬೇರೆ ದೇವ್ರು ಬೇಕು ಅಂದ್ರೂ ನಿಮಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಒಂದು ಇಮೇಜ್ ಕಳಿಸಿದ್ರೆ ಸಾಕು, ಫೋಟೋ ಕಳಿಸಿದ್ರೆ ನಿಮ್ಗೆ ಯಾವ ಥರ ಬೇಕೋ ಅದೇ ಥರ ಅವರು ಆರ್ಡ್ರ್ ಮಾಡಿದ್ರೆ ನಿಮ್ಗೆ ಅದೇ ಥರ ಕೊಡ್ತಾರೆ ಅಂತಲೇ ಹೇಳ್ಬೋದು. ನೀವು ಬೇಕಾದರೆ ಮೈಸೂರಿಗೆ ವಿಸಿಟ್ ಮಾಡ್ಬೋದು. ಅಲ್ಲಿ ಸಾಕಷ್ಟು ವೆರೈಟೀಸ್ ಆಫ್ ವೆರೈಟೀಸ್ ಇರುತ್ತೆ. ಅಲ್ಲಿ ಸುಮಾರು ತರಹದ ನೀವು ಜ್ಯುವೆಲರಿ ಕಲೆಕ್ಷನ್ ಆಗಿರ್ಬೋದು, ಈ ಥರ ಪೆಂಡೆಂಟ್ಗಳಾಗಿರ್ಬೋದು, ಎಲ್ಲ ತರಹದಲ್ಲಿ ಅಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು. ಇವಾಗ ನೋಡ್ತಿದ್ದೀರಾ ಲಾಂಗ್ ಹಾರ ನೋಡ್ತಿದ್ದೀರಾ, ಇದು 21.800 ಮಿಲಿ ಇದೆ. ಇದು ಮಹಾಲಕ್ಷ್ಮಿ ಗೋಲ್ಡ್ ಅವ್ರದ್ದೇನೆ. ಇದನ್ನು ಯಾವುದೇ ತರಹದ ಫಂಕ್ಷನ್ ಆಗಿರ್ಬೋದು, ಸ್ಯಾರಿ ಮೇಲೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಮಧ್ಯದಲ್ಲಿ ಲಕ್ಷ್ಮಿ ಪೆಂಡೆಂಟನ್ನು ಕೊಟ್ಟಿದ್ದಾರೆ ದೊಡ್ಡದಾಗಿ. ಆ ಕಡೆ ಈ ಕಡೆ ನೋಡ್ತಿದ್ದೀರಾ ಮೂರು ಮೂರು ಚಿಕ್ಕದಾಗಿರೋ ಲಕ್ಷ್ಮಿ ಪೆಂಡೆಂಟನ್ನು ಹಾಕಿದ್ದಾರೆ. ಮತ್ತು ವೈಟ್ ಬೀಡ್ಸ್ಗಳನ್ನು ಹಾಕ್ಬಿಟ್ಟು ಲಾಂಗ್ ಹಾರ ಥರ ಮಾಡಿದ್ದಾರೆ. ಹಿಂದೆ ಬಂದುಬಿಟ್ಟು ಥ್ರೆಡ್ಡನ್ನು ಕೊಟ್ಟಿದ್ದಾರೆ, ಥ್ರೆಡ್ ಮೂಲಕ ನೀವು ಹಾಕ್ಕೊಳ್ಬೋದು. ಹಾಗೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಬೇಕಂದರೆ ನೀವು ಸ್ಕ್ರೀನ್ಶಾಟ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಇವಾಗ ನೋಡ್ತಿರೋ ಬ್ಯಾಂಗಲ್ ಬಂದುಬಿಟ್ಟು ಮಧ್ಯ ಮಧ್ಯದಲ್ಲಿ ಲಕ್ಷ್ಮಿನ ಕೂರಿಸಿದ್ದಾರೆ, ರೌಂಡ್ ರೌಂಡ್ ಆಗಿ ನೋಡ್ತಿರ್ಬೋದು. ಇದು ಬಂದು 27 ಗ್ರಾಮ್ಸ್ ಇದೆ. ನಿಮಗೆ ಕಡಿಮೆ ಗ್ರಾಮ್ಸಲ್ಲಿ ಬೇಕು ಅಂದರೂ ಮಾಡಿಕೊಡ್ತಾರೆ. ಹಾಗೆ ನೆಕ್ಸ್ಟ್ ಇವಾಗ ನೀವು ನೋಡ್ತಿರೋ ನೆಕ್ಲೆಸ್ ಬಂದುಬಿಟ್ಟು ಇದು 30 ಗ್ರಾಮ್ಸಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಹಾಗೆ ಎಷ್ಟು ನೀಟಾಗಿ ಬೀಡ್ಸ್ ಎಲ್ಲ ಕೊಟ್ಟಿದ್ದಾರೆ ನೋಡ್ತಿರ್ಬೋದು ನೀವು. ಲಕ್ಷ್ಮಿ ಪೆಂಡೆಂಟನ್ನು ಕೊಟ್ಟಿದ್ದಾರೆ ಮಧ್ಯದಲ್ಲಿ. ಹಾಗೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವು ಚೋಕರ್ ಥರನೂ ಹಾಕ್ಕೊಳ್ಬೋದು, ಮಿನಿ ಹಾರ ಥರನೂ ಹಾಕ್ಕೊಳ್ಬೋದು. ಇವಾಗ ನೀವು ನೋಡ್ತಿದ್ದೀರಾ ಲಾಂಗ್ ಹಾರ ಬಂದುಬಿಟ್ಟು ಇದು 45 ಗ್ರಾಮ್ಸಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಇದು ಬೇಕು ಅಂದರೆ ನೀವು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು, ನಿಮಗೆ ವಿವರಗಳನ್ನ ಕೊಡ್ತಾರೆ ಮಹಾಲಕ್ಷ್ಮಿ ಗೋಲ್ಡ್ ಅವರು. ಹಾಗೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಈ ಕಾಸಿನ ಸರ ಬಂದು ಪ್ಯೂರ್ 916 ಆಗಿರುತ್ತೆ. ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೀರೆ ಮೇಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಫುಲ್ ಸ್ಕ್ರೀನ್ ಮಾಡ್ಕೊಂಡು ನೋಡಿದ್ರೆ ನೀಟಾಗಿ ನಿಮಗೆ ನೀಟಾಗಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೀಟಾಗಿ ಗೊತ್ತಾಗುತ್ತೆ. ಮಧ್ಯದಲ್ಲಿ ಸ್ಕಿಪ್ ಮಾಡದೆ ನೋಡಿದ್ರೆ ಇನ್ನೂ ಜ್ಯುವೆಲರಿ ಕಲೆಕ್ಷನನ್ನು ನಿಮಗೆ ಯಾವ ಥರ ಏನು ಅಂತ ಹೇಳ್ಬಿಟ್ಟು ನೋಡ್ಬೋದು. ನೋಡ್ತಿದ್ದೀರಾ ಓಲೆಗಳು 15 ಗ್ರಾಮ್ಸಲ್ಲಿ ನಿಮಗೆ ಇದು ಸಿಕ್ಬಿಡುತ್ತೆ. ಎಷ್ಟು ನೀಟಾಗಿದೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಪಾರ್ಟಿ ವೇರ್ಗಾಗಿರ್ಬೋದು, ನೀವು ಎಲ್ಲಾದರೂ ಫಂಕ್ಷನ್ಗೆ ಹಾಕ್ಕೊಂಡು ಹೋದರೆ ತುಂಬಾ ನೀಟಾಗಿ ಚಿಕ್ಕದಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು.
ಈ ಓಲೆ ಬಂದುಬಿಟ್ಟು ಪ್ಯೂರ್ 916 ಆಗಿರುತ್ತೆ. ಓಲೆಗಳದ್ದೇ ನಾನು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿಬಿಡ್ತೀನಿ. ಹಾಗೆ ನೋಡ್ತಿದ್ರ ಎಷ್ಟು ನೀಟಾಗಿದೆ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ಸ್ಕ್ರೀನ್ಶಾಟ್ ತೊಗೊಂಡು ಇದು ಬೇಕು ಅಂದರೆ ನಿಮಗೆ ಮಹಾಲಕ್ಷ್ಮಿ ಗೋಲ್ಡ್ ಅವರ ನಂಬರ್ ಕೂಡ ಹಾಕಿದ್ದೀನಲ್ಲ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ಫೋಟೋ ಕಳಿಸಿದ್ರೆ ಅವರು ನಿಮಗೆ ವಿವರಗಳನ್ನ ಕೊಡ್ತಾ ಹೋಗ್ತಾರೆ. ಹಾಗೆ ಇನ್ನೂ ಹೆಚ್ಚಿನ ಫೋಟೋಸ್ಗಳನ್ನ ಕೂಡ ನೀವು ಕೇಳಿದ್ರೆ ಅವರು ಕಳಿಸ್ತಾರೆ. ಖಂಡಿತವಾಗ್ಲೂ ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟನ್ನು ಕಳಿಸ್ಬಿಟ್ಟು ಇನ್ನೂ ಬೇರೆ ಥರದ್ದು ಕೇಳಿದ್ರೆ ಬೇರೆ ಥರನೂ ಅವರು ಕಳಿಸ್ತಾರೆ. ಹಾಗೆ ನೋಡ್ತಿದ್ದೀರಾ, ಮೊದಲೊಂದು ದೇವ್ರ ಪೆಂಡೆಂಟನ್ನು ನೋಡಿದ್ದೀರಾ, ಮಾದೇಶ್ವರ ಪೆಂಡೆಂಟು. ಇದು ಬಂದುಬಿಟ್ಟು ಆಂಜನೇಯ ಪೆಂಡೆಂಟ್ ನೋಡ್ತಿದ್ದೀರಾ. ಇದು ಬಂದುಬಿಟ್ಟು 15 ಗ್ರಾಮ್ಸಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಇನ್ನೂ ಕಡಿಮೆ ಗ್ರಾಮ್ಸಲ್ಲಿ ನಿಮಗೂ ಬೇಕು ಅಂದರೂ ಕಡಿಮೆ ಗ್ರಾಮ್ಸಲ್ಲಿ ಕೂಡ ಸಿಕ್ಬಿಡುತ್ತೆ. ನೋಡ್ತಿದ್ದೀರಾ ಎಷ್ಟು ನೀಟಾಗಿದೆ ಅಂತ ಹೇಳ್ಬಿಟ್ಟು, ಎಷ್ಟು ಪ್ಯೂರ್ 916 ಅಂತಲೇ ಹೇಳ್ಬೋದು. ಹಾಗೆ ಇದೇ ಥರ ನಿಮಗೆ ಲಕ್ಷ್ಮಿ ಪೆಂಡೆಂಟ್ ಆಗಿರ್ಬೋದು, ನಿಮ್ಮ ಇಚ್ಛಾನುಸಾರ ಯಾವ ದೇವ್ರ ಪೆಂಡೆಂಟ್ ಹೇಳಿದ್ರು ಅವರು ಆರ್ಡ್ರ್ ಕೊಟ್ಟರೆ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಹೇಳ್ತಾರೆ ಅವರು ಯಾವ್ಯಾವ ಥರ ಪೆಂಡೆಂಟ್ ಐತೆ ಅವ್ರ ಹತ್ರ, ಅದೆಲ್ಲ ಫೋಟೋ ನಿಮಗೆ ಕಳಿಸ್ತಾರೆ. ಹಾಗೆ ಕಾಂಟ್ಯಾಕ್ಟ್ ಮಾಡಿ ಯಾರಿಗಾದ್ರೂ ಬೇಕು ಅಂದರೆ. ಇದ್ರ ಜೊತೆಗೆ ನೀವು ಚೈನ್ ಕೂಡ ಪರ್ಚೇಸ್ ಮಾಡ್ಬೋದು. ಚೈನ್ ಜೊತೆಗೆ ಹಾಗೆ ಲಕ್ಷ್ಮಿ ಪೆಂಡೆಂಟ್ ಆಗಿರ್ಬೋದು, ಆಂಜನೇಯ ಪೆಂಡೆಂಟ್ ಆಗಿರ್ಬೋದು, ಜೊತೆಗೆ ನೀವು 30 ಗ್ರಾಮ್ಸಲ್ಲೆಲ್ಲ ಎರಡೂ ಕೂಡ ತೊಗೊಳ್ಬೋದು. ಹಾಗೆ ಇನ್ನೂ ಕಡಿಮೆ ಗ್ರಾಮ್ಸಲ್ಲಿ ಬೇಕು ಅಂದರೂ ನಿಮಗೆ ಈ ಪೆಂಡೆಂಟ್ ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಇದು ನೋಡ್ತಿದ್ದೀರಾ ಚೋಕರ್, ಇಲ್ಲಿ 31 ಗ್ರಾಮ್ಸ್ ಇದೆ. ಇದು ಇನ್ನೂ ಚಿಕ್ಕದಾಗಿ ಅಂದರೆ ಇನ್ನೂ ಕಡಿಮೆ ಗ್ರಾಮ್ಸಲ್ಲಿ ಮಾಡಿಸ್ಕೊಳ್ಬೇಕು ಅಂದರೂ ನೀವು ಮಾಡಿಸ್ಕೊಳ್ಬೋದು. ತೋರಿಸ್ತಿದ್ದೀನಿ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಲಕ್ಷ್ಮಿ ಪೆಂಡೆಂಟ್ ಇದು, ಮಧ್ಯದಲ್ಲಿ ಲಕ್ಷ್ಮಿಯನ್ನು ಕೊಟ್ಟಿದ್ದಾರೆ, ಹಾಗೆ ಬೀಡ್ಸನ್ನು ಕೊಟ್ಟಿದ್ದಾರೆ, ಗೋಲ್ಡ್ ಬೀಡ್ಸ್ ಆಗಿರ್ಬೋದು, ಮತ್ತು ಗ್ರೀನ್ ಮತ್ತು ಪಿಂಕ್ ಅಂತಲೂ ಲೈಟ್ ಪಿಂಕ್ ಆಗಿರ್ಬೋದು, ಲೈಟ್ ಪಿಂಕ್ ಮತ್ತು ಗ್ರೀನ್ ಬೀಡ್ಸನ್ನು ಕೊಟ್ಟಿದ್ದಾರೆ. ನೀಟಾಗಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತೀರಾ. ಮತ್ತು ಹಿಂದೆ ಬಂದುಬಿಟ್ಟು ಥ್ರೆಡ್ ಇರುತ್ತೆ ನಿಮಗೆ. ಇದು ಕೂಡ ಸ್ಯಾರಿ ಮೇಲಾಗಿರ್ಬೋದು, ಡ್ರೆಸ್ ಮೇಲಾಗಿರ್ಬೋದು, ಲೆಹಂಗಾ ಮೇಲಾಗಿರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಕೂಡ ನಿಮಗೆ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಕಾಂಟ್ಯಾಕ್ಟ್ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಫೋಟೋನ ನೀವು ಕಳಿಸಿದ್ರೆ ವಿವರಗಳನ್ನ ತಿಳಿಸ್ತಾರೆ. ಹಾಗೆ ಯಾರೆಲ್ಲ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತೀನಿ. ಮತ್ತು ಪೆಂಡೆಂಟ್ನ ಕೆಳಗಡೆ ನೋಡ್ತಿರ್ಬೋದು ಜುಮ್ಕಿ ಟೈಪು, ಜುಮ್ಕಾ ಟೈಪು ಕೊಟ್ಟಿದ್ದಾರೆ. ಜುಮ್ಕಾ ಟೈಪ್ ಕೊಟ್ಬಿಟ್ಟು ಅದ್ರ ಕೆಳಗೇನೆ ಬೀಡ್ಸನ್ನು ಕೊಟ್ಟಿದ್ದಾರೆ. ನೋಡ್ತಿದ್ದೀರಾ ಎಷ್ಟು ನೀಟಾಗಿದೆ ಅಂತ ಹೇಳ್ಬಿಟ್ಟು, ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಿಮಗೆ ಇನ್ನೂ ಹೆಚ್ಚಿನ ಕಲೆಕ್ಷನನ್ನು ನೀವು ಕೇಳಿದರೆ ಅವರು ಕಳಿಸ್ತಾರೆ ಅಂತಲೇ ಹೇಳ್ಬೋದು. ನೋಡ್ತಿದ್ದೀರಾ ಬ್ಯಾಂಗಲ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು, ಪ್ಯೂರ್ 916 ಆಗಿರುತ್ತೆ. ಇದನ್ನು ಕೂಡ ನಿಮಗೆ 35 ಗ್ರಾಮ್ಸಲ್ಲಿ ನಿಮಗೆ ಇದು ಸಿಕ್ಬಿಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾನು ತೋರಿಸ್ತಿರೋ ಜ್ಯುವೆಲರಿ ಬಂದುಬಿಟ್ಟು ಚೋಕರ್ ಅಂತಲೇ ಹೇಳ್ಬೋದು. ಮತ್ತು ಕೆಳಗಡೆ ಬಂದುಬಿಟ್ಟು ವೈಟ್ ಬೀಡ್ಸನ್ನು ಕೊಟ್ಟಿದ್ದಾರೆ, ಮಧ್ಯ ಮಧ್ಯದಲ್ಲಿ ಲೈಟ್ ಪಿಂಕ್ ಆಗಿರುವಂಥ ಸ್ಟೋನನ್ನು ಕೊಟ್ಟಿದ್ದಾರೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಫಿನಿಶಿಂಗನ್ನು ಕೊಟ್ಟಿದ್ದಾರೆ. ಇದು ಕೂಡ ಪ್ಯೂರ್ 916 ಆಗಿರುತ್ತೆ. ಇದು ನಿಮಗೆ 30 ಗ್ರಾಮ್ಸಿಂದ 40 ಗ್ರಾಮ್ಸ್ ಒಳಗಡೆನೆ ನೀವು ಮಾಡಿಸ್ಕೊಳ್ಬೋದು. ಹಾಗೆ ಇನ್ನೂ ಕಡಿಮೆ ಗ್ರಾಮ್ಸಲ್ಲಿ ಬೇಕು ಅಂದರೆ ಇನ್ನೂ ಚಿಕ್ಕದಾಗೆ ಕೂಡ ಮಾಡಿಸ್ಕೊಳ್ಬೋದು. ಮಧ್ಯದಲ್ಲಿ ಆನೆ ಒಂದು ಡಿಸೈನನ್ನು ಕೊಟ್ಟಿದ್ದಾರೆ. ನೀವು ಬೇರೆ ಡಿಸೈನ್ ಬೇಕು, ಲಕ್ಷ್ಮೀ ಥರ ಬೇಕು, ಬೇರೆ ಡಿಸೈನ್ ಬೇಕು ಅಂದರೂ ನೀವು ಕಾಂಟ್ಯಾಕ್ಟ್ ನಂಬರ್ಗೆ ಸ್ಕ್ರೀನ್ಶಾಟ್ ತೊಗೊಂಡು ಕಳಿಸಿದ್ರೆ ಅವರು ಬೇರೆ ಥರದ ಡಿಸೈನ್ ಕೂಡ ಕಳಿಸ್ತಾರೆ. ನೀವು ಕೂಡ ಯಾವ್ದು ಬೇಕೋ ಅದನ್ನು ಮಾಡಿಸ್ಕೊಳ್ಬೋದು ಅಂತಲೇ ಹೇಳ್ಬೋದು. ನೀವು ಕಡಿಮೆ ಗ್ರಾಮ್ಸಲ್ಲಿ ಬೇಕು ಅಂದರೆ ಕಡಿಮೆ ಗ್ರಾಮ್ಸಲ್ಲೂ ಕೂಡ ಮಾಡಿಸ್ಕೊಳ್ಬೋದು. ಈ ಎಲ್ಲ ಜ್ಯುವೆಲರಿಗಳನ್ನ ನೀವು ಸ್ಕ್ರೀನ್ ಮೇಲಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಾಂದರೆ ಮೈಸೂರಿಗೆ ವಿಸಿಟ್ ಮಾಡಿ ಮಹಾಲಕ್ಷ್ಮಿ ಗೋಲ್ಡ್ಗೆ ವಿಸಿಟ್ ಮಾಡ್ಬೋದು. ಅಲ್ಲೇ ವೆರೈಟೀಸ್ ನಿಮಗೆ ಜ್ಯುವೆಲರಿ ಕಲೆಕ್ಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು.